ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ದಕ್ಷಿಣ ದಿಕ್ಕಿಗೆ ಹೋದ ಹನುಮದಾದಿಗಳು ಹೊರತು ಬೇರೆ ದಿಕ್ಕುಗಳಿಗೆ ಹೋದ ಕಪಿಸೈನಿಕರೆಲ್ಲರೂ ಹಿಂತಿರುಗಿ ಬಂದುದು ಎಂಬ 47ನೆಯ ಸರ್ಗಕ್ಕೆ ಸ್ವಾಗತ. ಅತ್ತಲಾಗಿ ಸುಗ್ರೀವನಿಂದ ಆಜ್ಞಪ್ತರಾದ ಕಪಿಯೂತಫರೆಲ್ಲರೂ ಅವನು ಹೇಳಿದ್ದ ರೀತಿಯಲ್ಲಿಯೇ ಆಯಾ ದಿಕ್ಕುಗಳಿಗೆ ಹೋಗಿ ಅಲ್ಲಲ್ಲಿನ ಕೊಳಗಳಲ್ಲಿಯೂ ನದಿಗಳಲ್ಲಿಯೂ ಪರ್ಣಶಾಲೆಗಳಲ್ಲಿಯೂ ಗಿಡ ಬಳ್ಳಿಗಳಲ್ಲಿಯೂ ಪೊದೆಗಳಲ್ಲಿಯೂ ಬಯಲುಗಳಲ್ಲಿಯೂ ಪಟ್ಟಣಗಳಲ್ಲಿಯೂ ಸೀತೆಯನ್ನು ಹುಡುಕುತ್ತಿದ್ದರು. ನದಿಗಳಿಂದ ದುರ್ಗಮಗಳಾದ ಪ್ರದೇಶಗಳಲ್ಲಿಯೂ ಪ್ರವೇಶಿಸಿ ನೋಡಿದರು. ಅನೇಕ ಪರ್ವತಗಳನ್ನು ಹುಡುಕಿ ಬಂದರು. ಹೀಗೆ ಸುಗ್ರೀವನಿಂದ ಆಜ್ಞಪ್ತರಾದ ಒಬ್ಬೊಬ್ಬ ವಾನರ ಯೂಥಪರು ಪರ್ವತಾರಣ್ಯಗಳೇ ಮೊದಲಾದ ಸಮಸ್ತ ಪ್ರದೇಶಗಳನ್ನು ಚೆನ್ನಾಗಿ ಹುಡುಕಿದರು. ಒಬ್ಬೊಬ್ಬರಿಗೂ ಸೀತೆಯನ್ನು ಕಂಡುಹಿಡಿಯಬೇಕೆಂದು ಮನಃಪೂರ್ವಕವಾದ ಆತುರವಿತ್ತು. ಒಬ್ಬೊಬ್ಬರು ಹಗಲಿನಲ್ಲಿ ಬೇರೆ ಬೇರೆಯಾಗಿ ಹೊರಟು ಅಂತರಿಕ್ಷ ಸಂಚಾರಿಗಳಾಗಿ ಸುತ್ತಿ ಸುತ್ತಿ ಹುಡುಕಿ ರಾತ್ರಿ ಕಾಲಗಳಲ್ಲಿ ಎಲ್ಲರೂ ಭೂಮಿಯಲ್ಲಿ ಒಂದಾಗಿ ಸೇರುತ್ತಿದ್ದರು. ಆ ವಾನರರು ಹೀಗೆ ಒಂದು ತಿಂಗಳವರೆಗೆ ಪ್ರತಿದಿನವೂ ಹಗಲಲ್ಲಿ ಆಯಾ ಸ್ಥಳಗಳಲ್ಲಿ ಸೀತೆಯನ್ನು ಹುಡುಕಿ ರಾತ್ರಿ ಕಾಲಗಳಲ್ಲಿ ಸಾರ್ವತ್ರಿಕಗಳಾದ ಹೂಗಿಡಗಳ ಕೆಳಗೆ ಒಂದಾಗಿ ಸೇರಿ ಮಲಗುತ್ತಿದ್ದರು. ರಾಮ ಕಾರ್ಯಾರ್ಥವಾಗಿ ಹೊರಟ ಆ ವಾನರರು ಅನುಭವಿಸಿದುದರಿಂದ ಅಲ್ಲಲ್ಲಿನ ವೃಕ್ಷಗಳೆಲ್ಲವೂ ಸಾಫಲ್ಯವನ್ನು ಹೊಂದುತ್ತಿದ್ದವು. ಹೀಗೆ ವಾನರರು ತಾವು ಹೊರಟ ದಿನದಿಂದ ಒಂದು ತಿಂಗಳವರೆಗೆ ಹುಡುಕಿ ಕೊನೆಗೂ ಸೀತೆಯನ್ನು ಕಾಣದೆ ನಿರಾಶರಾಗಿ ಹಿಂತಿರುಗಿ ಸುಗ್ರೀವನ ಬಳಿಗೆ ಬಂದು ಸೇರಿಬಿಟ್ಟರು. ತಾವು ಹೋಗಿ ಬಂದ ವೃತ್ತಾಂತಗಳನ್ನೆಲ್ಲ ತಮ್ಮೊಡೆಯನಾದ ಸುಗ್ರೀವನಿಗೂ ಕ್ರಮವಾಗಿ ಒಪ್ಪಿಸಿದರು. ಕೊನೆಗೆ ಎಲ್ಲರೂ ಪ್ರಸ್ರವಣವೆಂಬ ಆ ಮಾಲ್ಯವಂತದಲ್ಲಿಯೇ ಒಂದಾಗಿ ಸೇರಿದರು. ಮಹಾಬಲಾಢ್ಯನಾದ ವಿನುತನು ತನ್ನ ಪರಿವಾರಗಳೊಡನೆ ಸುಗ್ರೀವನು ಹೇಳಿದ ಕ್ರಮದಲ್ಲಿಯೇ ಪೂರ್ವ ದಿಕ್ಕಿನ ಪ್ರದೇಶಗಳನ್ನು ಹುಡುಕಿ ನಿರಾಶನಾಗಿ ಬಂದು ಸೇರಿದನು. ವಾನರೋತ್ತಮನಾದ ಶತಬಲಿಯು ಉತ್ತರ ದಿಕ್ಕೆಲ್ಲವನ್ನು ಸಂಪೂರ್ಣವಾಗಿ ಹುಡುಕಿ ಸೀತೆಯನ್ನು ಕಾಣದೆ ತನ್ನ ಸೈನ್ಯಗಳೊಡನೆ ಹಿಂತಿರುಗಿ ಬಂದು ಬಿಟ್ಟನು. ಸುಷೇಣನು ತನ್ನ ಪರಿವಾರಗಳೊಡನೆ ಪಶ್ಚಿಮ ದಿಕ್ಕನ್ನು ಹುಡುಕಿ ನಿರಾಶನಾಗಿ ಬಂದು ಬಿಟ್ಟನು. ಹೀಗೆ ನಿರಾಶರಾದ ವಾನರರೆಲ್ಲರೂ ಪ್ರಸ್ರವಣ ಪರ್ವತದಲ್ಲಿ ರಾಮನೊಡನೆ ಕುಳಿತಿದ್ದ ಸುಗ್ರೀವನ ಬಳಿಗೆ ಬಂದು ನಮಸ್ಕರಿಸಿ, ಸ್ವಾಮಿ, ನಾವು ಸಮಸ್ತ ಪರ್ವತಗಳನ್ನು ಹುಡುಕಿದೆವು, ಕಾಡುಗಳನ್ನು ಮಹಾರಣ್ಯಗಳನ್ನು ಸುತ್ತಿ ನೋಡಿದೆವು, ನದಿಗಳನ್ನು ಸಮುದ್ರ ತೀರಗಳನ್ನು ಸಮಸ್ತ ರಾಷ್ಟ್ರಗಳನ್ನೂ ನೋಡಿ ಬಂದೆವು. ನೀವು ಹೇಳಿದ್ದ ಗುಹೆಗಳನ್ನು ಹುಡುಕಿದೆವು, ಗಿಡ ಬಳ್ಳಿಗಳಿಂದ ಗುಬುರುಗಟ್ಟಿದ ಮಹಾಗುಲ್ಮಗಳನ್ನು ನುಗ್ಗಿ ನೋಡಿದೆವು, ದುರ್ಗಮಗಳಾದ ದ್ವೀಪಗಳಲ್ಲಿಯೂ ದುಷ್ಪ್ರವೇಶಗಳಾದ ವಿಷಮ ಸ್ಥಳಗಳಲ್ಲಿಯೂ ಹುಡುಕಿ ನೋಡಿದೆವು. ಇದಲ್ಲದೆ ನಾವು ಅಲ್ಲಲ್ಲಿ ದೊಡ್ಡ ಪ್ರಮಾಣವುಳ್ಳ ಯಾವ ಪ್ರಾಣಿಗಳನ್ನು ಕಂಡರೂ ರಾವಣನೋ ಅಲ್ಲವೋ ಎಂಬ ಸಂದೇಹವಿದ್ದರೂ ಅವುಗಳನ್ನು ಕಂಡ ಕ್ಷಣವೇ ಕೊಂದು ಬಿಡುತ್ತಿದ್ದೆವು. ಏನಾದರೇನು, ನಮಗಂತೂ ಸೀತೆಯು ಸಿಕ್ಕಲಿಲ್ಲ. ಸ್ವಾಮಿ, ನೀವು ಕಳುಹಿಸಿರುವ ವಾನರರಲ್ಲಿ ಹನುಮಂತನೊಬ್ಬನು ಮಹಾಬಲಾಢ್ಯವಾದ ವಾನರ ವಂಶದಲ್ಲಿ ಹುಟ್ಟಿದವನು, ಬಹಳ ಧೈರ್ಯಶಾಲಿಯು. ಇದರ ಮೇಲೆ ಅವನು ಹೋಗಿರುವ ದಿಕ್ಕು ಕೂಡ ರಾವಣನು ಸೀತೆಯನ್ನು ಎತ್ತಿಕೊಂಡು ಹೋದ ದಿಕ್ಕಾಗಿಯೇ ಇರುವುದು. ಆದುದರಿಂದ ಒಂದು ವೇಳೆ ಆ ಹನುಮಂತನು ಸೀತೆಯನ್ನು ಕಂಡು ಬಂದರೂ ಬರಬಹುದೆಂದು ತೋರುವುದು ಎಂದರು. ಇಲ್ಲಿಗೆ 47ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.